ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಗುರು ಬ್ರಹ್ಮ ಗುರು ವಿಷ್ಣು ಗುರುದೇವೋ ಮಹೇಶ್ವರ, ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಆತ್ಮೀಯ ವೀಕ್ಷಕರಿಗೆ ಸಂತೋಷ್ ಭಟ್ ಮಾಡುವ ನಮಸ್ಕಾರಗಳು. ವೀಕ್ಷಕರೇ, ಸಂಖ್ಯಾಶಾಸ್ತ್ರದ ಬಗ್ಗೆ ಮಾತಾಡ್ತಾ ಇದ್ವಿ. ಸಂಖ್ಯಾಶಾಸ್ತ್ರದಲ್ಲಿ ಸಂಖ್ಯೆ 1ರ ಬಗ್ಗೆ ಹೇಳಿದ್ದೀನಿ ನಿಮಗೆ. ಅದರ ಬಣ್ಣ ಏನು, ಯಾವ ಥರ ಆಪೋಸಿಟ್ ನಂಬರ್ಸ್ ಬರ್ತವೆ, ಇದೆಲ್ಲ. ಇದೇ ಥರ ಪ್ರತಿ ಸಂಖ್ಯೆಗೂ ಅಪೋಸಿಟ್ ನಂಬರ್ ಇದೆ. ಇವತ್ತು ನಾವು ಸಂಖ್ಯೆ ಎರಡನೇ ಸಂಖ್ಯೆ ಬಗ್ಗೆ ತಿಳ್ಕೊಳ್ಳೋಣ. ಯಾರು 2, 20, 29ನೇ ಸಂಖ್ಯೆಯಲ್ಲಿ ಹುಟ್ಟುತ್ತಾರೋ ಅವರ ಒಂದು ಭವಿಷ್ಯ ಎರಡನೇ ಸಂಖ್ಯೆಯಲ್ಲಿ ಇರುತ್ತೆ. ಅಂದರೆ ನಿಮಗೆಲ್ಲ ಗೊತ್ತಿದೆ, 2, 11, 29 ಈ ಸಂಖ್ಯೆಯಲ್ಲಿ ಹುಟ್ಟಿದಾಗ ಅದನ್ನು ಆ್ಯಡ್ ಮಾಡಿದಾಗ ಎರಡು ಸಂಖ್ಯೆ ಬರುತ್ತೆ. ಈ ಎರಡು ಸಂಖ್ಯೆ ಅಂತಕ್ಕಂಥದ್ದು ಚಂದ್ರನ ಸಂಖ್ಯೆ ಆಗಿರುತ್ತೆ. ಚಂದ್ರ ಏನು ಪರಿಪೂರ್ಣವಾಗಿ ನಮಗೆ ರಾತ್ರಿಯ ಹೊತ್ತು ಶಾಂತತೆಯನ್ನು ಕೊಡ್ತಾನೋ, ತಾಯಿ ಥರ. ತಾಯಿ ನಮಗೆ ಎಷ್ಟು ನಾವು ಒಂದು ಕೋಪ ಮಾಡಿಕೊಂಡ್ರು ನಮ್ಮನ್ನು ಸಮಾಧಾನ ಮಾಡಿ ಊಟ ಬಡಿಸುವಂಥದ್ದಾಗಲಿ, ಪ್ರೀತಿ ವಿಶ್ವಾಸಗಳಿಂದ ನಮ್ಮನ್ನು ಮಾತಾಡ್ಸೋದಂತಾಗಲಿ, ನಾವು ಮಾಡುವಂಥ ಪ್ರತಿಯೊಂದು ತಪ್ಪನ್ನು ಕೂಡ ಕ್ಷಮಿಸಿ ತಿದ್ದಿ ಬುದ್ಧಿ ಹೇಳುವಂಥದ್ದಾಗಲಿ, ಇದೆಲ್ಲ ತಾಯಿಯ ಒಂದು ವಿಶೇಷ ಗುಣಗಳು. ಅದೇ ಗುಣ ಇರ್ತಕ್ಕಂಥದ್ದು ಚಂದ್ರನಲ್ಲಿ. ಚಂದ್ರನನ್ನ ನಾವು ತಾಯಿ ಅಂತ ಕರಿತೀವಿ. ಸೂರ್ಯನನ್ನ ಹೆಂಗೆ ತಂದೆ ಅಂತ ಕರಿತೀವೋ ಅದೇ ರೀತಿಯಲ್ಲಿ ಚಂದ್ರನನ್ನ ನಾವು ತಾಯಿ ಅಂತ ಕರಿತೀವಿ. ಈ ಚಂದ್ರ ತಾಯಿ ಥರ ಒಂದು ವಿಶೇಷವಾಗಿರ್ತಕ್ಕಂಥ ನಮಗೆ ಒಂದು ಅನುಕೂಲವನ್ನು ಮಾಡಿಕೊಳ್ಳುವಂಥದ್ದು ಜೀವನದಲ್ಲಿ. ಈಗ ತಂದೆ ಇಲ್ಲಪ್ಪ, ತಂದೆ ತೀರೋದ್ರು ಅಥವಾ ಏನೋ ಒಂದು ತೊಂದರೆ ಆಯಿತು, ಸೊ ತಂದೆಯ ಪಾರ್ಟನ್ನು ಯಾರು ಮಾಡ್ತಾರೆ ಅಂದ್ರೆ ನೆಕ್ಸ್ಟ್ ತಾಯಿನೇ ಮಾಡಬೇಕು, ಬೇರೆ ಯಾರು ಮಾಡೋಕ್ಕಾಗಲ್ಲ. ತಾಯಿ ಬಿಟ್ಟರೆ ಬೇರೆ ಯಾವ ಪಾರ್ಟನ್ನು ಯಾರು ಮಾಡೋಕ್ಕಾಗಲ್ಲ. ಈ ರೀತಿ ಇರಬೇಕಾದ್ರೆ ಈ ಅದ್ಭುತವಾಗಿರ್ತಕ್ಕಂಥ ಸಂಖ್ಯೆ 2ರಲ್ಲಿ ಹುಟ್ಟಿದವ್ರಿಗೆ ತಾಯಿಯ ಗುಣ ಇರುತ್ತೆ. ತಾಯಿ ಗುಣ ಏನು? ಕ್ಷಮಿಸೋದು, ಬೇರೆಯವ್ರನ್ನ ಒಂದು ತನ್ನ ಮಕ್ಕಳಂತೆ ಭಾವಿಸೋದು, ಒಂದು ಸಮಾಜದಲ್ಲಿ ಎಲ್ಲರನ್ನೂ ಪ್ರೀತಿಯಿಂದ ನಗುಮುಖವಾಗಿ ಮಾತಾಡೋದು, ತುಂಬ ಒಂದು ಸರಳವಾಗಿ ಎಲ್ಲವನ್ನು ಹೇಳುವಂಥದ್ದು, ಎಲ್ಲರನ್ನೂ ತನ್ನ ಹತೋಟಿಯಲ್ಲಿ ಇಟ್ಕೊಂಡು ಎಲ್ಲವನ್ನೂ ಚೆನ್ನಾಗಿ ನಡೆಸುವಂಥದ್ದು, ಇದೆಲ್ಲ ತಾಯಿಯ ಗುಣಗಳು. ತಂದೆ ಯಾವ ರೀತಿಯಲ್ಲಿ ಕೋಪವಾಗಿರ್ತಾರೋ ಅದೇ ತರ ತಾಯಿ ಶಾಂತವಾಗಿರ್ತಾರೆ. ಆದ್ರಿಂದಾನೇ ಈ ಎರಡು ಸೂರ್ಯ ಚಂದ್ರರು ಇಬ್ರು ಕೂಡ ತುಂಬಾ ಚೆನ್ನಾಗಿ ಜಗತ್ತನ್ನ ತಂದೆ ತಾಯಿಗಳಂತೆ ನಡೆಸ್ಕೊಂಡು ಹೋಗ್ತಾ ಇದ್ದಾರೆ. ಈ ಎರಡನೇ ಸಂಖ್ಯೆಯಲ್ಲಿ ಹುಟ್ಟಿದವರು ಇವರಿಗೆ ಲೀಡರ್ ಯಾರಿರ್ತಾರೋ ಅವರ ಕೆಳಗಡೆ ಕರೆಕ್ಟಾಗಿ ಮ್ಯಾನೇಜ್ ಮಾಡುವ ಮ್ಯಾನೇಜರ್ ತರ ಕೆಲಸ ಮಾಡುವಂಥವ್ರು ಚಂದ್ರನ ಒಂದು ಅಂಶದಲ್ಲಿ ಇರ್ತಾರೆ. ಹಂಗಾಗಿ ಈ ಒಂದು ಚಂದ್ರನ ಒಂದು ಗುಣನೇ ಬಹಳ ಅದ್ಭುತವಾಗಿರ್ತಕ್ಕಂಥ ಗುಣ. ಸೊ ಈ ತರ ಗುಣದಲ್ಲಿ ಇರ್ತಕ್ಕಂಥ ಚಂದ್ರ ಎಲ್ಲ ಒಂದು ವಿಷಯಗಳಲ್ಲೂ ಕೂಡ ಬಹಳ ಒಂದು ಬುದ್ಧಿವಂತಿಕೆಯಿಂದ ಒಂದು ಇಡೀ ಜಗತ್ತನ್ನೇ ತನ್ನ ಕಂಟ್ರೋಲಲ್ಲಿ ಬಹಳ ಶಾಂತವಾಗಿ ನಡೆಸ್ಕೊಂಡು ಹೋಗ್ತಾ ಇರ್ತಕ್ಕಂಥ ಒಂದು ಗ್ರಹವಾಗಿರುತ್ತೆ. ಆದ್ರೆ ಈ ಸಂಖ್ಯೆಯಲ್ಲಿ ಹುಟ್ಟಿದವರು ಯಾರಿದ್ದಾರೆ, 2, 11, 29, 20ನೇ ಸಂಖ್ಯೆಯಲ್ಲಿ ಯಾರು ಇರ್ತಾರೆ ಅವರು ಏನಾಗ್ತಾರೆ ಅಂದ್ರೆ ಸುಲಭವಾಗಿ ಒಂದು ಹೊಗಳಿಕೆಗೆ ಬಲಿಯಾಗುವಂಥದ್ದು, ಮತ್ತೆ ಅವರು ಎಷ್ಟೇ ಹಠ ಮಾಡಿದ್ರು ಕೂಡ ಆ ಕೆಲಸ ನಡೆಯೋದಿಲ್ಲ, ಮತ್ತೆ ಬೇಗ ಸುಲಭವಾಗಿ ಮೋಸ ಹೋಗುವಂಥದ್ದು, ಮತ್ತೆ ಬಹಳ ಒಂದು ಇವರು ನೇಮ್ ಫೇಮ್ ಒಂದು ತಗೊಳಕ್ಕೆ ಅಂತ ಬಹಳ ಕಷ್ಟಪಡ್ತಾ ಇರ್ತಾರೆ. ನಮ್ಮ ದೊಡ್ಡ ದೊಡ್ಡ ಸ್ಟಾರ್ ನಟರೆಲ್ಲ ಎರಡನೇ ಸಂಖ್ಯೆಯಲ್ಲಿ ಹುಟ್ಟಿದವರು ಇದ್ದಾರೆ ನಮ್ಮ ಈ ಒಂದು ಕರ್ನಾಟಕದಲ್ಲಿ. ಅಂತ ಅದ್ಭುತವಾಗಿರ್ತಕ್ಕಂಥ ನಟರಾಗ್ತಾರೆ, ರಾಜಕೀಯ ವ್ಯಕ್ತಿಗಳಾಗ್ತಾರೆ. ಸೊ ಅಂತ ಅದ್ಭುತವಾಗಿರ್ತಕ್ಕಂಥ ಸಂಖ್ಯೆ ಎರಡನೇ ಸಂಖ್ಯೆ. ಯಾರು ಮೋಸ ಮಾಡ್ತಾರೆ, ಏನಕ್ಕೆ ಮೋಸ ಮಾಡ್ತಾರೆ ಅಂದ್ರೆ ಇದರ ಆಪೋಸಿಟ್ ನಂಬರ್ಗಳು ಏನ್ ಬರ್ತವೆ ಆ ನಂಬರಲ್ಲಿ ಹುಟ್ಟಿರ್ತಕ್ಕಂಥವ್ರು ಏನಾದ್ರು ಪಾರ್ಟ್ನರ್ ಆದ್ರೆ, ಲೈಫ್ ಪಾರ್ಟ್ನರೋ ಅಥವಾ ಬಿಸ್ನೆಸ್ ಪಾರ್ಟ್ನರೋ ಅಥವಾ ಮಕ್ಕಳಾಗಿ ಹುಟ್ಟಿದ್ರೆ ಅಥವಾ ಯಾವ್ದಾದ್ರು ಒಂದು ವ್ಯವಹಾರದಲ್ಲಿ ಇವ್ರು ಪಾಲ್ಗೊಂಡ್ರೆ ಅಲ್ಲಿ ಮೋಸ ಆಗುತ್ತೆ. ಸೊ ಹಾಗಾದ್ರೆ ಎರಡನೇ ನಂಬರ್ಗೆ ಯಾವ್ಯಾವ ನಂಬರ್ ಮೋಸ ಆಗುತ್ತೆ ಅಂದ್ರೆ 5ನೇ ನಂಬರ್ ಮೋಸ ಆಗುತ್ತೆ, 4ನೇ ನಂಬರ್ ಮೋಸ ಆಗುತ್ತೆ, 7ನೇ ನಂಬರ್ ಮೋಸ ಆಗುತ್ತೆ. ಸೊ ಈ ಎಲ್ಲಾ ನಂಬರ್ಗಳ ಜೊತೆಗೆ 8ನೇ ನಂಬರ್ ಕೂಡ ಮೋಸ ಆಗುತ್ತೆ. ಈ ಸಂಖ್ಯೆಗಳಲ್ಲಿ ಏನು ಹುಟ್ಟಿರ್ತಾರೆ ಅಥವಾ ಏನು ಒಂದು ಪಾರ್ಟ್ನರ್ಶಿಪ್ ಆಗಿ ಇವ್ರು ತಗೊಳ್ತಾರೆ, ಅವಾಗ ಇವರು ತುಂಬಾ ಕೇರ್ಫುಲ್ ಆಗಿರ್ಬೇಕಾಗತ್ತೆ. ಸೊ ಆ ಒಂದು ಆಪೋಸಿಟ್ ನಂಬರ್ ಅಲ್ಲಿ ತೊಂದರೆಗಳಾಗುವಂಥದ್ದು ಇರುತ್ತೆ. ಇವ್ರಿಗೆ ಯಾವುದು ಒಂದು ಒಳ್ಳೆ ನಂಬರು, ಯಾರನ್ನ ಇವರು ಪಾರ್ಟ್ನರ್ ಆಗಿ ತಗೋಬೇಕು, ಯಾವ ನಂಬರಲ್ಲಿ ಇವ್ರಿಗೆ ಸಂತಾನ ಆದ್ರೆ ಒಳ್ಳೇದು ಅಂದ್ರೆ ಎರಡನೇ ಸಂಖ್ಯೆಯಲ್ಲಿ ಹುಟ್ಟಿದವ್ರಿಗೆ 3, 1, 5, 5 ಡ್ಯುಯಲ್ ಕ್ಯಾರೆಟ್ ಮಾಡುತ್ತೆ. ಬುಧ ಆಗಿರೋದ್ರಿಂದ ಈ ಕಡೆ ಒಳ್ಳೇದು ಇರುತ್ತೆ, ಆ ಕಡೆ ಕೆಟ್ಟದು ಇರುತ್ತೆ. ಮತ್ತೆ 9ನೇ ಸಂಖ್ಯೆ, ಈ ಎಲ್ಲಾ ಸಂಖ್ಯೆಯರು ಕೂಡ ಇವರಿಗೆ ಈ ಎರಡನೇ ಸಂಖ್ಯೆಯಲ್ಲಿ ಹುಟ್ಟಿದವ್ರಿಗೆ ತುಂಬಾ ಫೇವರ್ ಆಗಿರ್ತಾರೆ, ಮತ್ತೆ ಒಂದು ಅದೃಷ್ಟದ ಕಡೆಗೆ ಕರ್ಕೊಂಡು ಹೋಗ್ತಾರೆ. ಮತ್ತೆ ಈ ಸಂಖ್ಯೆಯಲ್ಲಿ ಹುಟ್ಟಿದವರ ಒಂದು ನೆಚ್ಚಿನ ಕಲರ್ ಯಾವುದು ಅಂದ್ರೆ ವೈಟ್, ಗ್ರೀನ್, ರೆಡ್, ಆರೆಂಜ್, ಈ ಕಲರ್ಗಳು ತುಂಬಾ ಚೆನ್ನಾಗಿ ಇವರಿಗೆ ಹೊಂದಿಕೊಳ್ಳುತ್ತೆ. ಅದರಲ್ಲಿ ಗ್ರೀನ್ ಕಲರು ಕೆಲವು ಸಂದರ್ಭದಲ್ಲಿ ಮಾತ್ರ ಹಾಕೋಬೇಕಾಗತ್ತೆ. ಇನ್ನು ಆಪೋಸಿಟ್ ಕಲರ್ ಯಾವುದು ಅಂದ್ರೆ ಬ್ಲ್ಯಾಕು, ಬ್ಲೂ ಮತ್ತೆ ಒಂದು ಗ್ರೇ ಕಲರು, ಇವೆಲ್ಲಕ್ಕೂ ಕೂಡ ಆಪೋಸಿಟ್ ಕಲರ್ಗಳಾಗಿರುತ್ತೆ. ಆದ್ರಿಂದ ಇವರಿಗೆ ಫೇವರ್ ಆಗಿರ್ತಕ್ಕಂಥ ನಂಬರು, ಫೇವರ್ ಆಗಿರ್ತಕ್ಕಂಥ ಕಲರ್ ಕಡೆಗೆ ಹೋದ್ರೆ ಇವರಿಗೆ ಬಹಳಷ್ಟು ಅನುಕೂಲಗಳಾಗತ್ತೆ. ಮತ್ತೆ ಇವರು ಜಾಸ್ತಿಯಾಗಿ ಪಾರ್ವತಿಯ ಒಂದು ಆರಾಧನೆ ಮಾಡುವಂಥದ್ದು, ದೇವಿಯರ ಆರಾಧನೆ ಮಾಡುವಂಥದ್ದು, ಇದೆಲ್ಲ ಮಾಡೋದ್ರಿಂದ ಬಹಳ ಅಭಿವೃದ್ಧಿ ಕಡೆಗೆ ಈ ಸಂಖ್ಯೆಯವರು 2, 11, 29, 20ನೇ ಸಂಖ್ಯೆಯಲ್ಲಿ ಹುಟ್ಟಿದವರು ಒಳ್ಳೆಯ ಒಂದು ಅಭಿವೃದ್ಧಿ ಕಡೆಗೆ ಹೋಗ್ತಾರೆ ಅಂತ ಹೇಳ್ತಾ ಮುಂದಿನ ಒಂದು ಸಂಖ್ಯೆ ಮೂರನೇ ಸಂಖ್ಯೆ, ಅದ್ರ ಬಗ್ಗೆ ಹೇಳ್ತೀನಿ. ನಮಸ್ಕಾರ.